ನಮಸ್ಕಾರ ಕೆಚ್ಚದೆ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ ಬಾಗಲಕೋಟೆಯಲ್ಲಿ ನಡೆಯುತ್ತಿರೋ ಮೊಹರಂ ಹಬ್ಬದ ಬಗ್ಗೆ ಯಾವ ರೀತಿಯಾಗಿ ದೇವರುಗಳು ಒಳಗೆ ಹೋಗ್ತಾ ಇದ್ದೀವಿ ಅಂತ ನೀವು ನೋಡ್ಬೋದು. ಇಲ್ಲಿ ಒಂದು ಬಾಗಲಕೋಟೆಯಲ್ಲಿ ಹಿಂದೂ ಮುಸ್ಲಿಂ ಒಂದು ಸೌಹಾರ್ದತೆ ನಡೀತಾ ಇದೆ. ಅದ್ರ ಬಗ್ಗೆ ನೋಡಿ ಯಾವ ರೀತಿಯಾಗಿ ಎಲ್ಲವೂ ಕೂಡ ಸುಸಜ್ಜಿತವಾಗಿ ಲೈನಲ್ಲಿ ಹೋಗ್ತಾ ಇದ್ದಾರೆ. ನೀವು ನೋಡ್ಬೋದು ಯಾವ ರೀತಿಯಾಗಿ ಏನು ಒಂದು ಡೋಲೆ ಇದೆಯೋ ಆ ಡೋಲೆಯನ್ನ ಸುಸಜ್ಜಿತವಾಗಿ ತೆಗೆದುಕೊಂಡು ಹೋಗ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಹೆಮ್ಮೆ ವಿಷಯ ಅಂದ್ರೆ ಎಲ್ಲ ಕಡೆ ಹಿಂದೂ ಮುಸ್ಲಿಂ ಒಂದು ಇರುತ್ತೆ, ಆದ್ರೆ ಹಿಂದೂ ಮುಸ್ಲಿಮರ ಬಾಂಧವ್ಯತೆಯನ್ನ ಇಲ್ಲಿ ನೋಡ್ತಾ ಇದ್ದಾರೆ, ಇದ್ರ ಮೆರಿತಾ ಇದ್ದಾರೆ. ಅದಕ್ಕೆ ಬಾಗಲಕೋಟೆಯಲ್ಲಿ ಇದು ಸಾಕ್ಷಿ ಆಗ್ತಾ ಇದೆ ಅಂತ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೋಡ್ಬೋದು ಈಗ ಯಾವ್ದು ಏನು ಎಲ್ಲೆಲ್ಲಿ ದೇವ್ರು ಕೂತಿರ್ತಾವೋ ಆ ದೇವರನ್ನ ತೆಗೆದುಕೊಂಡು ಹೋಗಿ ಒಳಗೆ ಹೋಗುವಂತ ಒಂದು ಸಂಭ್ರಮನ ಹಸನ್ ಹುಸೇನ್ ಮೊಹಮ್ಮದ್ ಪೈಗಂಬರ್ ಅವರ ಇವರು ಮೊಮ್ಮಕ್ಕಳವರು ಹಸನ್ ಹುಸೇನ್ ಅವರ ಒಂದೇನು ಮೊಹರಂ ಹಬ್ಬನ ಒಂದು ಶ್ಲೋಕಾಚರಣೆ ಅಂತ ಅವರು ಆಚರಣೆ ಮಾಡ್ತಾರೆ. ಅದನ್ನ ಬಾಗಲಕೋಟೆಯಲ್ಲಿ ನಿಜವಾಗ್ಲೂ ನೋಡ್ಬೋದು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ. ಬಹಳ ಒಂದು ಇಲ್ಲಿ ಬಾಗಲಕೋಟೆಯಲ್ಲಿ ಯಾವುದೇ ತನಾಗಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಯಾವುದೂ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಬಾಗಲಕೋಟೆ ನಮ್ದೇನಿದೆ ಕಿಲ್ಲಾ ಭಾಗದಲ್ಲಿರುವಂತ ಒಂದು ನೇರ ಪ್ರಸಾರವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಬಹಳ ಹೆಮ್ಮೆ ಆದಂತ ವಿಷಯ. ಅದರಲ್ಲೂ ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಎಲ್ಲರೂ ಕೂಡ ಒಂದು ಸಾಥನ್ನ ಕೊಡ್ತಾ ಇದ್ದಾರೆ. ನೋಡ್ಬೋದು. ಇದು ಯಾವ್ದು ಬೀದ ಹೇಳ್ತಾನೆ, ಮಾತಾಡ್ತೀರಿ ಇದ್ರ ಬದಲು ನೋಡ್ಬೋದು. ಅದೇ ಲೈವ್ ಆಗಿ ನಾನು ಕೇಳ್ತಾ ಇದ್ದೀನಿ, ಅದ್ರ ಬದಲು ಮಾತಾಡಂತ ಕೇಳ್ತಾ ಇದ್ದೀನಿ, ಯಾರು ಕೂಡ ಮಾತಾಡ್ತಾ ಇಲ್ಲ. ಬಹಳ ಒಂದು ಇದಾದ ತಕ್ಷಣ ಮುಂದಿಂದು ಅದು ಈಗ ಒಳಗೆ ಹೋಗ್ಬೇಕಾಗಿದೆ. ಈ ಒಳಗೆ ಹೋಗುವಂತ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀತಾ. ಮತ್ತೊಂದು ಈ ಒಂದು ಪಂಜ ನೋಡ್ಬೋದು, ಈ ಒಂದು ಪಂಜವನ್ನ ನೀವು ನೋಡ್ಬೋದು ಯಾವ ರೀತಿಯಾಗಿ ಪಂಜವನ್ನ ಹಚ್ತಾರೆ ಅಂದ್ರೆ ಅದು ಹೊಳೆಗೆ ಹೋಗೋ ತನಕ ಈ ಪಂಜ ನಿರಂತರವಾಗಿ ಉರಿಬೇಕಂತ ಇದೆ. ಈ ಕಡೆ ಹೋಗ್ತಾರೆ ನೋಡ್ಬೋದು ಯಾವ ರೀತಿಯಾಗಿ ಒಂದು ನಮ್ಮ ಪೊಲೀಸರು ಕೂಡ ಒಂದು ಸುಸಜ್ಜಿತವಾದ ಒಂದು ಭದ್ರತೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಈಗ ಹೊಳೆಗೆ ಹೋಗುವಂತ ಒಂದು ಸಂದರ್ಭ ನೋಡಿ ಯಾವ ರೀತಿಯಾಗಿ ಬಾಗಲಕೋಟೆಯಲ್ಲಿ ಹಿಂದೂ ಮುಸ್ಲಿಮರು ಯಾವ ರೀತಿಯಾಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ, ಇದು ಕರ್ನಾಟಕ ರಾಜ್ಯಕ್ಕೆ ಗೊತ್ತಿರುವಂತ ವಿಚಾರ. ನೋಡ್ಬೋದು ಎಲ್ಲರೂ ಕೂಡ ನಮ್ಮ ಹಿಂದೂ ಆಗಿರ್ಬೋದು ಮುಸ್ಲಿಂ ಆಗಿರ್ಬೋದು ಯಾವುದೇ ರೀತಿಯಾದ ಭೇದ ಭಾವ ಇಲ್ಲ. ಅದರಲ್ಲೂ ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಯಾವ ರೀತಿಯಾಗಿ ಒಂದು ಭದ್ರತೆಯನ್ನ ಕೊಡ್ತಾ ಇದ್ದಾರೆ. ನಿಜವಾದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಒಂದು ಸಲ್ಯೂಟ್ ಅನ್ನ ಹೊಡಿಬೇಕು. ಅದರಲ್ಲೂ ಕೂಡ ಹೆಮ್ಮೆ ಆದಂತ ವಿಷಯನ.
ಧನ್ಯವಾದಗಳು.
ಇದ್ರ ಬಗ್ಗೆ ಮೊಹರಂ ಬಗ್ಗೆ ಒಂದು ಯಾರು ಮಾತಾಡ್ರಿ.
ಏನಿಲ್ಲ, ನಮ್ಮೆಲ್ಲರೂ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲ ಭಾಳ ನಮ್ಮ ಅನುಕೂಲ ಮಾಡಿದ್ರು ಇವತ್ತೆ. ಎಲ್ಲ ಭಾಳ ಅವರು ಭಾಳ ಗೌರವ ಕೊಟ್ಟು ಎಲ್ಲ ಭಾಳ ಸಂಭಾಷಣ, ಅದು ಒಂದು ನಮ್ಗೆ ದೊಡ್ಡ ಸಂತೋಷ.
ಅಲ್ಲ, ಇದು ಹಸನ್ ಹುಸೇನ್ ಅವರು ಮೊಹಮ್ಮದ್ ಪೈಗಂಬರ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಈಗಾದ್ರೂ ನಮ್ಮ ಜೊತೆ ಅದಾರ ಅವರು. ಹಾ ಹಾ ಮೊಹಮ್ಮದ್ ಪೈಗಂಬರ್ ಅವರು ಮೊಮ್ಮಕ್ಕಳು ಹಸೇನ್ ಹುಸೇನ್ ಅವರು.
ಹಾ ಹಾ ಹೌದಾ?
ಹಾ, ಇದು 14 ವರ್ಷದಿಂದ 1400 ವರ್ಷದಿಂದ ಬಂದೈತ್ರಿ ಇದು ಸ್ಥಳ.
ನಿಮ್ಮ ಹೆಸರು? ನಿಮ್ಮ ಹೆಸರು ರೀ?
ಅಬ್ದುಲ್ ಸಮದ್ ನಾಲ್ಬಂದ್.
ನೋಡ್ಬೋದು ಯಾವ ರೀತಿಯಾಗಿ ಅಬ್ದುಲ್ ಸಮದ್ ನಲ್ಬಂದ್ ಅವರು ಹೇಳ್ತಾ ಇದ್ದಾರೆ, ಪೊಲೀಸರು ಎಲ್ಲ ಸಾಥ್ ಕೊಟ್ಟಿದ್ದಾರೆ ಅಂತ.
ಹಾ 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 ಹಾ
ಇದು ಲೈವ್ ಆಗಿ ನೀವು ನೋಡ್ತಾ ಇದ್ರ ಬಾಗಲಕೋಟೆಯಲ್ಲಿ ನಡೀತಾ ಮೊಹರಂ ಹಬ್ಬದ ಈಗ ಹೊಳೆಗೆ ಹೋಗುವಂತ ಒಂದು ಸಂದರ್ಭವನ್ನ ಕಾರ್ಯಕ್ರಮವನ್ನ ಲೈವ್ ಆಗಿ ತೋರಿಸ್ತಾ ಇದ್ದೀನಿ.
ಕಾರ್ಯಕ್ರಮದಾಗ
ಕರ್ನಾಟಕ ಜನ ಬಾಗಲಕೋಟೆಯಲ್ಲಿ ಯಾವುದೇ ರೀತಿಯಾಗಿ ಒಂದು ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಒಕ್ಕಟ್ಟಾಗಿದ್ದೀವಂತ ಬಾಯ್ ಬಾಯ್ ಅಂತ ಹೇಳಿ ಒಂದು ಸಾರುವಂತ ಒಂದು ಹಬ್ಬವನ್ನ ನಾವು ಇಲ್ಲಿ ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಬಾಯ್ ಬಾಯ್ ಎಲ್ಲರೂ
ಅದಕ್ಕೆ ಪೊಲೀಸರು ಕೂಡ ಸಾಥನ್ನು ಕೊಟ್ಟಿದ್ದಾರೆ.
ಎಲ್ಲರೂ ಕೂಡೆ ಮಾಡ್ತಾರೆ, ಹಿಂದೂ ಮುಸ್ಲ್ಮಾನ್ ಕೂಡೆ ಮಾಡ್ತಾರೆ ಹಬ್ಬ ಇದು.
ಎಲ್ಲರೂ ಕೂಡ ಇನ್ನು ಎಲ್ಲರೂ ಕೂಡ ಮಾಡಿ ಹೇಳ್ತಾ ಇದ್ದಂತೆ ಒಬ್ರು ಹಿರಿಯರು ಅವರು ಹೇಳ್ತಾ ಇದ್ದಾರೆ.
ಹಾ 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 ಹಾ
ನೋಡ್ಬೋದು, ಇನ್ನು ಮುಂದೆ ಹೋದ ತಕ್ಷಣ ಅದು ಹೊಳೆ ಬರುತ್ತೆ.
ಹಾ ಹೊಳೆ.